Welcome to Vidya's Nature Kitchen. ಇಂದು ನಾನು ಮಟರ್ ಪನ್ನೀರ್ ಮಾಡುವ ಒಂದು ವಿಧಾನವನ್ನು ತಿಳಿಸ್ಕೊಡ್ತೇನೆ. ನಾನಿಲ್ಲಿ ಪನ್ನೀರ್ ಒಂದು ಇಷ್ಟು ಪನ್ನೀರನ್ನು ಸಣ್ಣದ ತುಂಡುಗಳನ್ನಾಗಿ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಮಟರನ್ನು ತಗೊಂಡಿದ್ದೇನೆ. ಇಲ್ಲಿ ನಾನು 2 ಚಮಚ ಎಣ್ಣೆ ಹಾಕಿ 2 ಸಣ್ಣ ಈರುಳ್ಳಿ, 2 ಟೊಮೆಟೊ, 4 ಬ್ಯಾಡಗಿ ಮೆಣಸು, 1 ಗಡ್ಡೆಯಷ್ಟು ಸುಮಾರು ಒಂದು 10-12 ಬೆಳ್ಳುಳ್ಳಿ ಎಸಳು ಹಾಗೂ 1.5 ಇಂಚಿನಷ್ಟು ಶುಂಠಿಯನ್ನು ಸಿಪ್ಪೆ ತೆಗೆದು ಈ ರೀತಿ ಸಣ್ಣ ಒಲೆಯಲ್ಲಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡಿದ್ದೇನೆ. ಇದನ್ನು ಹಾಗೂ ಒಂದು 4-5 ಗೇರುಬೀಜದ ತುಂಡುಗಳನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಬಾಣಲೆಯಲ್ಲಿ 2 ಚಮಚ ಎಣ್ಣೆಯನ್ನು ತಗೊಂಡಿದ್ದೇನೆ. 1 ಚಮಚದಷ್ಟು ಸೋಂಪನ್ನು ಹಾಕಿದ್ದೇನೆ. ಇದನ್ನು ಸ್ವಲ್ಪ ಹುರಿದುಕೊಳ್ಳೋಣ. ಆ ಬಳಿಕ 1 ಚಮಚದಷ್ಟು ಅರಸಿನ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಎಲ್ಲವನ್ನು ಒಂದೊಂದು ಚಮಚ ಹಾಕ್ಕೊಳ್ಳೋಣ. ಅನಂತರ ಗರಂ ಮಸಾಲ ಪೌಡರನ್ನು ಹಾಕಿಕೊಳ್ಳೋಣ. ನಂತರ ಇದಕ್ಕೆ ನಾವು ಚಂದ ಕಲರಿಗೋಸ್ಕರ 1 ಚಮಚ ಮೆಣಸಿನ ಪುಡಿಯನ್ನು ಹಾಕಿಕೊಂಡಿದ್ದೇನೆ. ನಾವು ಇದಕ್ಕೆ ಬ್ಯಾಡಗಿ ಮೆಣಸಿನ ಪುಡಿಯನ್ನು ಹಾಕಿಕೊಂಡಿದ್ದೇನೆ, ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಆದರೂ ಸಹ ಈ ರೀತಿ ಹಾಕಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು 1 ನಿಮಿಷ ಈ ರೀತಿ ಹುರಿದುಕೊಳ್ಳೋಣ. ಈ ಹುರಿದುಕೊಂಡ ನಂತರ ನಾವು ಮಿಕ್ಸಿಯಲ್ಲಿ ಹಾಕಿದ ಮಸಾಲೆಯನ್ನು ಸೇರಿಸಿಕೊಂಡು ಒಂದು 2-3 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ಹುರಿದುಕೊಳ್ಬೇಕು. ಅಂದರೆ ಮಸಾಲೆಯ ಹಸಿ ವಾಸನೆ ಹೋಗುವವರೆಗೆ ಅದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ರೀತಿಯಲ್ಲಿ ಮಸಾಲೆಯನ್ನು ಹಾಕಿಕೊಳ್ಬೇಕು. ನಂತರ ಅದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಬೇಕು. ಮಿಕ್ಸಿಯಲ್ಲಿ ಮಸಾಲೆ ಉಳಿದಿದ್ರೆ ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನು ಹಾಕಿಕೊಂಡು ಇದಕ್ಕೆ ಸೇರಿಸ್ಕೊಳ್ಬೇಕು.
ಈ ರೀತಿಯಲ್ಲಿ ಮಸಾಲೆ ಕುದಿ ಚೆನ್ನಾಗಿ ಒಂದು 2-3 ನಿಮಿಷ ಕುದಿಕೊಳ್ಬೇಕು. ಈಗ ನಾನು ಒಂದು ಸ್ವಲ್ಪ ಇದಕ್ಕೆ ಉಪ್ಪನ್ನು, ರುಚಿಗೆ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಬೇಕಿದ್ದಲ್ಲಿ ಒಂದು ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಹಾಕಿಕೊಳ್ಬೋದು. ಈಗ ಇದಕ್ಕೆ ನಾನು ಗ್ರೀನ್ ಪೀಸನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಹಸಿ ಬಟಾಟೆಯನ್ನು ತಗೊಂಡು ಆ ರೀತಿಯಲ್ಲಿ ಅದನ್ನು ಕುಕ್ಕರ್ನಲ್ಲಿ ಒಂದು ವಿಸಿಲ್ ಹಾಕಿ ಬೇಯಿಸ್ಕೊಂಡು ಸಹ ಹಾಕ್ಕೊಳ್ಬೋದು, ಅಥವಾ ನಮಗೆ ಕೋಲ್ಡ್ ಸ್ಟೋರೇಜಲ್ಲಿ ಸಿಕ್ಕಿದ ಗ್ರೀನ್ ಪೀಸನ್ನು ಸಹ ಸೇರಿಸ್ಕೊಳ್ಬೋದು. ಬಟಾಣಿಯನ್ನು ಹಾಕಿಕೊಳ್ಬೇಕು. ಒಂದೆರಡು ನಿಮಿಷ ಅದು ಚೆನ್ನಾಗಿ ಮಸಾಲೆಯನ್ನು ಹೀರ್ಕೊಳ್ಳುವ ಹಾಗೆ ಬೇಯಿಸ್ಕೊಳ್ಳೋಣ. ಈಗ ಇದಕ್ಕೆ ಪನ್ನೀರನ್ನು ಸೇರಿಸ್ಕೊಳ್ಬೋದು. ಬೇಕಿದ್ದರೆ ಎಣ್ಣೆ ಇಲ್ಲದನ್ನು ಸ್ವಲ್ಪ ಫ್ರೈ ಮಾಡಿ ಸಹ ಪನ್ನೀರನ್ನು ಹಾಕ್ಕೊಳ್ಬೋದು. ನಾನು ಡೈರೆಕ್ಟಾಗಿ ತೊಳೆದು ಹಾಕ್ತಾಯಿದ್ದೇನೆ. ಪನ್ನೀರ್ ಹಾಕಿ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಸೂರಿ ಮೆಥಿಯನ್ನು ಹಾಕಿದರೆ paneer Mutter masala ರೆಡಿ. ಬೇಕಿದ್ದಲ್ಲಿ ಮೇಲಿಂದ ಕ್ರೀಮನ್ನು ಸಹ ಹಾಕಿಕೊಳ್ಬೋದು. ನಾನೀಗ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಇದಕ್ಕೆ ಹೆಚ್ಚಿಟ್ಟ ಕೊರಿಯಂಡರ್ ಅದನ್ನು ಹಾಕ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಬೇಕು. ಈಗ ಬಟರ್ ಪನೀರ್ ಮಸಾಲ ರೆಡಿ.